ಉಡುಪಿ ಜಿಲ್ಲಾಡಳಿತದ ಆಶ್ರಯದಲ್ಲಿ bengaluru ಇನ ಕ್ರೀಡಾ ಸಂಘಟಕ ಸಂಸ್ಥೆ ಎನ್‌ಇಬಿಯ ಸಹಯೋಗದೊಂದಿಗೆ ಉಡುಪಿ ಫುಲ್ ಮ್ಯಾರಥಾನ್ ಮುಂದಿನ ವರ್ಷದ ಜನವರಿ ಹನ್ನೊಂದರಂದು ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಇದೇ ಮೊದಲ ಬಾರಿ ಮ್ಯಾರಥಾನ್ ಸ್ಪರ್ಧೆಯನ್ನು ಸಂಘಟಿಸಲು ಮುಂದಾಗಿದ್ದು, ಇದು ಮುಂದೆ ಪ್ರತಿ ವರ್ಷ ನಿರ್ದಿಷ್ಟ ದಿನದಂದು ನಡೆಯುವಂತೆ ಆಯೋಜಿಸಲಾಗುವುದು ಎಂದಿದ್ದಾರೆ. ಈ ಫುಲ್ ಮ್ಯಾರಥಾನ್ನಲ್ಲಿ ನಲವತ್ತೆರಡು ಪಾಯಿಂಟ್ ನೂರ ತೊಂಬತ್ತ ಐದು ಕಿಲೋಮೀಟರ್ನ ಫುಲ್ ಮ್ಯಾರಥಾನ್, ಇಪ್ಪತ್ತೊಂದು ಪಾಯಿಂಟ್ ತೊಂಬತ್ತೇಳು ಕಿಲೋಮೀಟರ್ನ ಹಾಫ್ ಮ್ಯಾರಥಾನ್, ಹತ್ತು ಕಿಲೋಮೀಟರ್ ಹಾಗೂ ಐದು ಕಿಲೋಮೀಟರ್ನ ಮ್ಯಾರಥಾನ್ ಸ್ಪರ್ಧೆಗಳು ನಡೆಯಲಿದ್ದು, ಎಲ್ಲ ವಯೋಮಾನದ ದೈಹಿಕವಾಗಿ ಸಮರ್ಥರಿರುವ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬಹುದು ಎಂದು ತಿಳಿಸಿದ್ದಾರೆ. ಎನ್‌ಇಬಿಯ ಸ್ಪರ್ಧಾ ನಿರ್ದೇಶಕ ನಾಗರಾಜ್ ಆಡಿಗ ಮಾತನಾಡಿ, ತಮ್ಮ ಸಂಸ್ಥೆ ದೇಶದ ಇಪ್ಪತ್ತ ಎರಡು ನಗರಗಳಲ್ಲಿ ಮ್ಯಾರಥಾನ್ ಸ್ಪರ್ಧೆಯನ್ನು ಆಯೋಜಿಸುತ್ತಿದೆ. ತನ್ನ ಹುಟ್ಟೂರಿನಲ್ಲಿ ಇದೇ ಮೊದಲ ಬಾರಿ ಸ್ಪರ್ಧೆಯನ್ನು ಸಂಘಟಿಸುವ ಅವಕಾಶ ಸಿಕ್ಕಿದೆ ಎಂದರಲ್ಲದೆ, ಮೊದಲ ವರ್ಷದ ಮ್ಯಾರಥಾನ್ನಲ್ಲಿ ಆರರಿಂದ ಏಳು ಸಾವಿರ ಮಂದಿ ಸ್ಪರ್ಧಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಮುಂದಿನ ವರ್ಷಗಳಲ್ಲಿ ಕನಿಷ್ಠ ಹತ್ತು ಸಾವಿರ ಮಂದಿ ಪಾಲ್ಗೊಳ್ಳುವಂತೆ ನೋಡಲಾಗುವುದು. ನಮ್ಮ ಸಂಸ್ಥೆ ಈ ಮ್ಯಾರಥಾನ್ ಅನ್ನು ಸಂಪೂರ್ಣವಾಗಿ ವೃತ್ತಿಪರವಾಗಿ ಸಂಘಟಿಸಲಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್, ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಎಡಿಸಿ ಅಬಿದ್ ಗದ್ಯಾಳ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಫುಲ್ ಫ್ಲೆಶ್ ಮ್ಯಾರಥಾನ್ ಇದುವರೆಗೂ ಆಗಿಲ್ಲ ಅಂತ ಹೇಳಿ, ಇನ್ಮೇಲೆ from now on every year ಆಗುವಂಥ ಇವೆಂಟ್ ಒಂದು ಆಗಲಿ ಅನ್ನೋ ಒಂದು ವಿಶ್ವಾಸದಲ್ಲಿ ಇದನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. I hereby declare the registration for Udupi Marathon eleventh January heritage run open. ಇದು ಸ್ಕ್ಯಾನ್ ಮಾಡಿದರೆ ನಿಮಗೆ ಇಲ್ಲಿ ಸಿಗ್ತದೆ, ಅಲ್ಲಿ ಹಿಂದ್ಗಡೆನೂ ಕಾಣ್ತಾ ಇದೆ. W W W dot M Y S A M A Y dot I N ಈ ಲಿಂಕಲ್ಲಿ ಎಲ್ಲರೂ ರಿಜಿಸ್ಟ್ರೇಷನ್ಸ್ ಮಾಡ್ಕೋಬೋದು. ಈಗ ಒಂದು ಸಾಕಷ್ಟು ಟ್ರ್ಯಾಕ್ಷನ್ ಬಂದಿದೆ ಅನಿಸುತ್ತೆ. ಈಗ ಒಂದು full marathon forty two kilometers, forty two point two kilometers ಆಗುವಂಥ ಒಂದು ರೈಟ್ ಟೈಮ್ ಬಂದಿದೆ ಅಂತ ಅನಿಸುತ್ತೆ. ಹಾಗಾಗಿ ಇನ್ನು ಪ್ರೊಫೆಷ್ನಲ್ ಲೆವೆಲಿಗೆ ಉಡುಪಿ ಮ್ಯಾರಥಾನ್ನ ರೇಸ್ ಮಾಡೋದಕ್ಕೆ ಇದನ್ನು ಫಸ್ಟ್ ಟೈಮ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಹೋಪ್ಫುಲಿ ಎವ್ರಿ ಇಯರ್ ಇದನ್ನು ಒಂದು ಫಿಕ್ಸ್ ಡೇಟ್ಗೆ ಮಾಡುವಂಥದ್ದು.
District administration event.